ಹ್ಞೂ ಬನ್ನಿ, ಅಲ್ಲಿ ಬನ್ನಿ. ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲಿ ಸಾಕಲ್ಲಿ ಬಾಣ. ಇದೊಂದ್ಸರಿ ಮಾತಾಡ್ಬಾ
ಅವ್ರ ಮಗ ಬರ್ತಾರೆ ಅಂತಂದ್ರು. ಬಂದ್ರ? ಇನ್ನೂ ಬಂದಿಲ್ಲ, ಎರಡು ಗಂಟೆಗೆ ಬರ್ತಾರೆ.
ಅಣ್ಣ. ಇದು ಎಷ್ಟೆಲ್ಲಾಗಿದೆ?
ಇನ್ನೂ ಅಲ್ಲ ಇಲ್ಲ.
ಇನ್ನೆಲ್ಲಾಗಿಲ್ಲ? ಭಾಳ ಚುರುಕಿದೆ. ಈ ಕ್ರಾಸಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ ಕಳ್ಸು.
ಇನ್ನು ಇನ್ನೂ ಕ್ರಾಸಿಂಗ್ ಇಲ್ಲ ಸರ್, ಇನ್ನೂ ಕ್ರಾಸಿಂಗ್ ಇಲ್ಲ, ಇನ್ನೂ ಅಲ್ಲಿಲ್ಲ.
ಇನ್ನೂ ಕ್ರಾಸಿಂಗ್ ಇಲ್ಲ. ಅದೇ ಎಲ್ಲ ಹಾಕಿದ್ಮೇಲೆ ಮಾಡಬೇಕು ಅಂತನಾ?
ಇನ್ನು ವರ್ಷದ ಮೇಲೆ ಎರಡು ತಿಂಗಳಿದು ಅಷ್ಟೇ.
ಅಷ್ಟೇನಾ?
ಇನ್ನು ಅಲ್ಲಾದ್ಮೇಲೆ ನಾವು ಕ್ರಾಸಿಂಗ್ ಯಾವಾಗ ಸ್ಟಾರ್ಟ್ ಮಾಡೋದು.
ಭಾರಿ ಬೆಳ್ಕೊಬಿಟ್ಟಿದ್ದಾನೆ, ಭಾಳ ಬೇಗ, ಭಾಳ ಚುರುಕಿದೆ.
ಹೌದು ಸರ್, ಹೌದು ಚುರುಕಿದೆ.
ಏನು ಹೆಸರು ಇಟ್ಟಿದ್ದೀರಾ?
ಅಭಿಮನ್ಯು ಅಂತ ಇಟ್ಕೊಂಡಿದ್ದೀವಿ ಸರ್.
ಅಭಿಮನ್ಯು ಅಂತ.
ಹೌದು ಸರ್,
ಅಭಿಮನ್ಯು ಥರನೇ ಇದ್ದಾನೆ. ಹಾಂ, ಸೊ ಅದು ಜೊ ದೊಡ್ಡ ಜೊತೆ ಅವ್ರ ಜೊತೆ ಇದು ಇರುತ್ತೆ ಈಗ.
ಹೌದು ಸರ್.
ಹಾಂ,
ಅದ್ರ ಮಗ ನಮ್ದು
ಇನ್ನೂ ಒಂದು ಮನೇಲಿ ಒಂದಿದೆ.
ಅದ್ರ ಮಗನೇನ ಇದು?
ಇಲ್ಲ ಸರ್, ಇನ್ನೊಂದು ವಾರಿಗೆ ಇದಾಗಿದೆ.
ಇದು ಯಾವ ಊರಿದು ಇದು?
ಇದು ಅದ್ರ ಮಗಂದು.
ಆದರೂ ಆದರೂ ಇದು
ಇನ್ನೂ ಎಷ್ಟು ದಿನ ಬೇಕಲ್ಲ ಹಾಕೋಕ್ಕೆ?
ಸರ್ ಇನ್ನೂ ಈ ವರ್ಷಕ್ಕೆ ಬರಲ್ಲ ಸರ್ ಇದು.
ಹೌದಾ?
ಹೌದು ಸರ್, ಇನ್ನೂ ವರ್ಷ ಇನ್ನೂ ಕ್ರಾಸಿಂಗ್ ಅಲ್ಲಿ ಎರಡಲ್ಲಿಗೆ ಯಾವುದೇ ಒಂದು ಬೀದವರಿಗಲಿ ಅಲ್ಲಿಗೆ ಆಗೋದಕ್ಕೆ ಅದಕ್ಕೆ ಕ್ರಾಸಿಂಗ್ ಮಾಡೋಂಗಿಲ್ಲ.
ಇನ್ನೊಂದು ವರ್ಷ ಹಂಗೆ ಕ್ರಾಸ್ ಮಾಡೋದು ನೀವು? ಹಾಂ, ಅದೇ ಅದೇ ಮಾಡಬಾರ್ದು, ಕೆಲವರು ಮಾಡಿಬಿಡ್ತಾರೆ.
ಒಬ್ರೊಬ್ರು ಕೆಲವ್ರು ಮಾಡ್ತಾರೆ ಸರ್, ನಾವು ಮಾಡಲ್ಲ.
ಅದೇ ಅದೇ,
ನೋಡ್ತಾ ಇರ್ಬೋದು ಹೆಂಗಿದೆ ಕರ ಅಂತ ನೋಡ್ಬೋದು.
ಹೌದೌದು.
ಅದು ಎದೆ ಇದಾಗಿರ್ಬೋದು, ಅದು ನಿಮ್ಮ ಸ್ಟೈಲ್ ನೋಡಿ.
ಹಾಂ,
ಈಗಲೇ ನಮ್ದು ಇದೈತೆ ಸರ್, ಈಗಲೇ ಒಂದು ಒಂದು ಮಾರಿದೆ
ಹೌದೌದು ನೋಡಿ. ಅದೇ ಅದೇ ಭಾರಿ ಆಗುತ್ತೆ ಇದು ಮುಂದೆ.
ಕರೆ.
ಅಭಿಮನ್ಯು ಒಳ್ಳೆ ಹೆಸರು ಮಾಡ್ತಾನೆ ಬಿಡಿ ನಿಮಗೆ.
ಹ್ಞೂ ಸರ್, ಹೆಸರು ಆಲೆ ಬಂದು ಬಂದೈತೆ ಹೆಸರು.
ಅದೇ ಅದೇ, ಒಳ್ಳೆ ಗತ್ತು, ಆ ಗತ್ತು ನೋಡಿ ಹೆಂಗಿದೆ.
ಹ್ಞೂ ಸರ್, ಗತ್ತು ಚೆನ್ನಾಗಿದೆ. ಎರಡೇ ನಾಮ ನೋಡಿ, ಇನ್ನೂ ಎಷ್ಟು ಇದಿದೆ.
ಹೌದೌದು, ಅದೇ ಅದೇ.
ಇನ್ನು ಮುಂದೆ ಇದಕ್ಕೆ ಒಳ್ಳೆ ಇದಾಗುತ್ತೆ.
ಹಾಂ, ಮುಂದಿನ ವರ್ಷಕ್ಕೆ ಭಾರಿ ಆಗ್ತದೆ ಇದು.
ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಸರ್, ನನ್ನ ಹೆಸರು ರಂಗಸ್ವಾಮಿ ಅಂತ.
ಊರ ಹೆಸರು?
ಒಂದ್ಸ್ಕೆರೆ.
ಅನ್ಸ್ಕೆರೆ ಅವರು. ಹಾಂ, ಮೊಬೈಲ್ ನಂಬರ್ ಹೇಳಿ.
Nine one four eight six seven eight zero double three.
ಹಾಂ, ನೋಡೋಣ ಮುಂದೆ ವರ್ಷ ಹೆಂಗಿರುತ್ತೆ ನೋಡೋಣ ಇದು.
Okay sir, thank you.
ಹಾಂ, ಆಯ್ತಣ್ಣ, ಹೊಡ್ಕೊಂಡು ಹೋಗಿ ಹೊಡ್ಕೊಂಡು ಹೋಗಿ. ಒಬ್ಬರು ಹೊಡ್ಕೊಂಡು ಹೋಗ್ಬೋದಾ?
ಇಲ್ಲ ಸರ್.
ಹಾಂ, ನಡ್ರಿ. ಹಾಂ, ಅಲ್ಲಿಗಾದ್ರೂ ಬೇಗ ಹೋಗ್ತಾನೆ ಈಗ.
ಹ್ಞೂ.
ಅವನು ಜಾಕ್ ಹೋಗ್ಬೇಕು ಅಂದರೆ.
ಇದು ಎರಡು ಐವತ್ತಾರು, ಎರಡು ಮೂವತ್ತು.